ಬಹಿರಂಗವಾಗಿ ಯಾವಾಗ ಶಾಸಕರು ಅಸಮಾಧಾನ ಹೊರಹಾಕಿದ್ರು ಸಿಎಂಗೆ ಸಹಜವಾಗಿ ಟೆನ್ಷನ್. ಜಸ್ಟ್ ಅನುದಾನದ ವಿಚಾರನ ಅಲ್ಲ, ಇಲಾಖೆಗಳಲ್ಲೂ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಪ್ರಮುಖವಾಗಿ ವಸತಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ. ದುಡ್ಡು ಕೊಟ್ರೆ ಮಾತ್ರ ಮನೆ ಅಂತ ಏನು BR Patil ಗಂಭೀರವಾಗಿ ಆರೋಪ ಮಾಡಿದ್ರು. ಸಿಎಂ ಅವರು ಅವ್ರಿಗೆ ಕರೆದಿದ್ರು, ಬಂದು ಭೇಟಿಯಾಗಿ ನೀವು ಎಲ್ಲದರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ. ಹಾಗಾಗಿ 1-to-1 meeting ಕೂಡ ಆಗಿದೆ. ಸಿಎಂ ಅವ್ರನ್ನ ಭೇಟಿಯಾಗಿದ್ದಾರೆ. ಈ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಮನೆಗೆ ಮನೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ದಾಖಲೆಗಳನ್ನ ಕೂಡ ಕೊಟ್ಟಿದ್ದಾರಂತೆ. ಸಮಸ್ಯೆ ಪರಿಹರಿಸೋಣ, ಆದ್ರೆ ಈ ರೀತಿ ಬಹಿರಂಗ ಹೇಳಿಕೆಗಳನ್ನ ಕೊಡೋದು ಸರಿಯಲ್ಲ ಅಂತ ಸಿಎಂ BR Patil ಅವರಿಗೆ ತಾಕೀತು ಮಾಡಿದ್ದಾರಂತೆ. ಪದೇ ಪದೇ ಈ ರೀತಿ ಬಹಿರಂಗ ಹೇಳಿಕೆ ಕೊಟ್ರೆ ಸರ್ಕಾರಕ್ಕೆ ಮುಜುಗರ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರದು, ಆ ರೀತಿ ನೀವು ಮಾತನಾಡಬಾರ್ದು ಬಹಿರಂಗವಾಗಿ ಅಂತ ತಾಕೀತು ಮಾಡಿದ್ದಾರೆ ಸಿಎಂ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ನಿಮ್ಮ ಬಹಿರಂಗ ಹೇಳಿಕೆಗಳಿಂದ ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಾ ಇದೆ, ಸರ್ಕಾರಕ್ಕೂ ಕೂಡ ಡ್ಯಾಮೇಜ್. ಹಾಗಾಗಿ ಏನೇ ಇದ್ರೂ ಕೂಡ ಪಕ್ಷದ ವೇದಿಕೆಯಲ್ಲೇ ಈ ನಾಲ್ಕು ಗೋಡೆಗಳ ಮಧ್ಯೆನೇ ಬಂದು ಚರ್ಚೆ ಮಾಡಬೇಕು. ಆ ರೀತಿ ಏನಾದ್ರೂ ವಿಚಾರಗಳು ಗೊತ್ತಿದೆಯಾ, ಎಲ್ಲೋ ಸಮಸ್ಯೆಗಳಿದೆಯಾ ಯಾವ್ದಾದ್ರೂ ಇಲಾಖೆಯಲ್ಲಿ, ಈ ರೀತಿ ನಿಮ್ಮ ಗಮನಕ್ಕೆ ಬಂದ್ರೆ ನೇರವಾಗಿ ನನ್ನನ್ನ ಭೇಟಿಯಾಗಬೇಕು, ನನ್ನ ಹತ್ರ ಚರ್ಚೆ ಮಾಡಬೇಕು. ಪಕ್ಷದ ವೇದಿಕೆ ಬಿಟ್ಟು ಬಹಿರಂಗ ಹೇಳಿಕೆಗಳನ್ನ ಕೊಡೋದು ಸರಿಯಲ್ಲ ಅನ್ನುವಂಥ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯನವರೇ ಹೇಳಿದ್ದಾರಂತೆ. ಬಟ್ ಸಿಎಂ ಹೇಳಿದ ತಕ್ಷಣ ಎಲ್ಲವೂ ಕೂಡ ಮುಗಿದು ಹೋಯ್ತಾ? ಅದನ್ನ ಶಾಸಕರು ಪಾಲನೆ ಮಾಡ್ತಾರಾ, ಸಚಿವರು ಪಾಲನೆ ಮಾಡ್ತಾರಾ ಅಂದ್ರೆ ಮತ್ತೆ ಅದು ಪ್ರಶ್ನೆಯಾಗಿ ಉಳಿಯುತ್ತೆ. ಕಾರಣ, ಈ ಹಿಂದೆ ಹಲವಾರು ಬಾರಿ ಈ ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿಎಂ ಕುರ್ಚಿ ಫೈಟ್ಗೆ ಸಂಬಂಧಪಟ್ಟಂತೆ, ಸಚಿವ ಸಂಪುಟ ಸರ್ಜರಿ ಬಗ್ಗೆ ಮಾತನಾಡಬೇಡಿ ಬಹಿರಂಗವಾಗಿ ಅಂತ ಹೇಳಿದ್ರು ಕೂಡ ಸ್ವತಃ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯಿ ಮುಚ್ಕೊಂಡು ತೆಪ್ಪಗಿರಿ ಅಂತ ಹೇಳಿದ್ರು ಕೂಡ ಯಾರು ಕೂಡ ಅವರ ಸಂದೇಶಗಳನ್ನ ಪಾಲನೆ ಮಾಡಿರ್ಲಿಲ್ಲ. ಹಾಗಾಗಿ ಈ ಸಂದೇಶವನ್ನಾದ್ರೂ ಈಗ ಶಾಸಕರು ಪಾಲನೆ ಮಾಡ್ತಾರಾ, ಇದು ಕೂಡ ಪ್ರಶ್ನೆ. ಬಟ್ ಏನೇ ಹೇಳಿ, ಒಂದ್ ಕಡೆ ಸ್ವಪಕ್ಷದ ವಿರುದ್ಧವೇ ಈ ರೀತಿ ಬಹಿರಂಗ ಹೇಳಿಕೆಗಳನ್ನ ಕೊಡೋದು ಸಹಜವಾಗಿ ಅದು ಪಕ್ಷಕ್ಕೆ ದೊಡ್ಡ ಮಟ್ಟದ ಡ್ಯಾಮೇಜ್. ಆದ್ರೆ ಈ ರೀತಿ ಹುಳುಕುಗಳು ಇಲಾಖೆಯಲ್ಲಿದೆ, ಈ ರೀತಿ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ತಮ್ಮ ಆಪ್ತರ ವಿರುದ್ಧವೇ ಗಂಭೀರ ಆರೋಪ ಇದೆ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಮೋಸ್ಟ್ಲಿ ಇದನ್ನ ತುಂಬಾ ಸೀರಿಯಸ್ ಆಗಿ ಪರಿಗಣಿಸಬೇಕು ಅಂತ ಅನ್ಸುತ್ತೆ. ಇಲಾಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ಸಚಿವರಿಗೂ ಕೂಡ ತಾಕೀತು ಮಾಡಬೇಕಂತ ಅನ್ಸುತ್ತೆ. ಯಾಕಂದ್ರೆ ನಾವು ಬಡವರ ಪರವಾಗಿ, ಜನರ ಪರವಾಗಿ, ರೈತರ ಪರವಾಗಿ ಅಂತ ಹೇಳ್ಕೊಂಡು ಅಧಿಕಾರದ ಗದ್ದುಗೆ ಹಿಡಿದವರು ನೀವು. ಈಗ ಬಡವರ ರಕ್ತ ಹೀರೋ ಕೆಲಸ ಒಂದು ಇಲಾಖೆಯಿಂದ ಆಗುತ್ತೆ. ಅದೇ ಬಡವರಿಗೆ, ಸೂಕ್ತ ಫಲಾನುಭವಿಗಳಿಗೆ ಮನೆ ಸೇರ್ಬೇಕಾದವ್ರ ಹತ್ರ ಕೂಡ ದುಡ್ಡಿಸ್ಕೊಳ್ತೀರಿ ಅಂತ ಆದ್ರೆ ಅದ್ರ ಬಗ್ಗೆ ಕೂಡ ಗಮನ ಕೊಡ್ಬೇಕಲ್ವಾ ಸಿಎಂ? ಇದು ಕೂಡ ಪ್ರಶ್ನೆ ಆಗ್ತಾ ಇದೆ.